ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಧಾರವಾಡ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘಗಳ ಪರಿಷತ್ತು ನ್ಯಾಯಯುತ ಬೇಡಿಕೆಗಳಿಗಾಗಿ ಈಡೇರಿಸಲು ಆಗ್ರಹ. ಸರ್ಕಾರಕ್ಕೆ ಈಗಾಗಲೇ ಹಲವಾರು ಬಾರಿ ಸಕಾರಾತ್ಮಕವಾಗಿ ಸ್ಪಂದಿಸದ ಕಾರಣ ರಾಜ್ಯ ಪರಿಷತ್ ವತಿಯಿಂದ ಎಲ್ಲ ಮಹಾನಗರ ಪಾಲಿಕೆಗಳ ಅಧಿಕಾರಿಗಳು, ನೌಕರರು ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸುವ ಮೂಲಕ ಸಾಮೂಹಿಕ ರಜೆ ಹಾಕಿ ಅನಿರ್ದಿಷ್ಟ ಅವಧಿ ಧಾರವಾಡ ಮಹಾನಗರ ಪಾಲಿಕೆಯ ಮುಂದೆ ಪ್ರತಿಭಟನೆ
ನಿನ್ನೆಯಿಂದ ನಮ್ಮ ಎಲ್ಲಾ ಹತ್ತು ನಾ ನಮ್ಮ ಮಹಾನಗರ ಪಾಲಿಕೆಗಳಿಂದ ವಿವಿಧ ಬೇಡಿಕೆಗಳನ್ನ ಈಡೇರಿಸಲು ನಾವು ಒಂದು ಮುಷ್ಕರವನ್ನ ಹಮ್ಮಿಕೊಂಡಿದ್ವಿ. ನಿನ್ನೆ ನಮ್ಮ ಏನು ಎಲ್ಲಾ ಸಿಬ್ಬಂದಿಗಳು ಮತ್ತೇನ ಪ್ರಮುಖ ಎಲ್ಲಾ ಮಹಾನಗರ ಪಾಲಿಕೆಗಳಿಂದ ಬೆಂಗಳೂರಲ್ಲಿ ನಾವು ಧರಣಿ ಹಮ್ಮಿಕೊಂಡಿದ್ವಿ. ಅಲ್ಲಿ ಸರ್ಕಾರದಿಂದ ಯಾವುದೇ ಸಕಾರಾತ್ಮಕ ಸ್ಪಂದನೆ ಬರದೇ ಇರೋ ಕಾರಣ ಈಗ ನಮ್ಮ ಬೇಡಿ ಬೇಡಿಕೆಗಳನ್ನ ಈಡೇರುವವರೆಗೂ ನಾವು ನಮ್ಮ ಮುಷ್ಕರವನ್ನ ಕೈ ಬಿಡಲ್ಲ. ಹಾಗೆ ಎಲ್ಲಾ ಹತ್ತು ಮಹಾನಗರ ಪಾಲಿಕೆಗಳಿಂದ ಎಲ್ಲಾ ಏನು ಸಿಬ್ಬಂದಿಗಳು ಮತ್ತು ಏನು ಪಿ ಕೆ ಪೌರ ಕಾರ್ಮಿಕರು ಯಾರದಾರ ಎಲ್ಲಾರು ಕಾರ್ಯವನ್ನ ಸ್ಥಗಿತ ಮಾಡಿ ಇವತ್ತು ಹತ್ತು ಮಹಾನಗರ ಪಾಲಿಕೆಗಳಿಂದ ನಾವು ಕೆಲಸವನ್ನ ಸ್ಥಗಿತಗೊಳಿಸಿವಿ. ನಮ್ಮ ಎಲ್ಲಾ ಬೇಡಿಕೆಗಳು ಈಡೇರುವವರೆಗೂ ನಾವು ಯಾವುದೇ ಕಾರಣಕ್ಕೂ ಕೆಲಸಕ್ಕೆ ಹಾಜರಾಗುವುದಿಲ್ಲ ಅನ್ನೋ ಅನ್ನೋ ಒಂದು ಮಾತನ್ನ ಈ ಮೀಡಿಯಾ ಮುಖಾಂತರ ಹೇಳಿಕ್ಕೆ ನಾವು ಇಷ್ಟಪಡ್ತೀವಿ.
ಮಾಡುವ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘ ಪರಿಷತ್ತು ಹಾಗೂ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನೌಕರ ಸಂಘದಿಂದ ನಿನ್ನೆ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ತಾಗಿ ಪ್ರತಿಭಟನೆ ಮಾಡಿದ್ವಿ ನಾವು ನಮ್ಮ ಪ್ರಮು- ಏಳು ಪ್ರಮುಖ ಬೇಡಿಕೆ ಸಲುವಾಗಿ. ಆ ಪ್ರಮುಖ ಏಳು ಬೇಡಿಕೆ ರಾಜ್ಯ ಸರ್ಕಾರ ನೀಡುವಂತ ಜ್ಯೋತಿ ಸಂಜೀವಿನಿ, ಆಮೇಲೆ ಏಳನೇ ವೇತನದ ಆಯೋಗದ ಸೌಲಭ್ಯ ಹಾಗೂ G P F, K G I D ಬಗ್ಗೆ ನಾವು ಆ ಬೇಡಿಕೆಯಲ್ಲಿ ಮನವಿ ಮಾಡಿ ಸರ್ಕಾರದ ಮುಂದೆ ಇಟ್ಟಿದ್ವಿ. ಬಟ್ ನಿನ್ನೆ ನಾವು ಅಷ್ಟು ಬೃಹತ್ ಪತ್ರ ಪ್ರತಿಭಟನೆ ಮಾಡಿದ್ರು ಸರ್ಕಾರದಿಂದ ಯಾವುದೇ ಅಧಿಕಾರಿ ಆಗಲಿ ಪ್ರತಿನಿಧಿ ಆಗಲಿ ನಮಗೆ ಒಂದು ಸ್ಪಂದನೆ ಮಾಡಲಿಲ್ಲ. ಆ ಕಾರಣಕ್ಕೆ ನಾವು ಈ ಮುಷ್ಕರವನ್ನು ನಾವು ಅನಿರ್ದಿಷ್ಟ ಅವಧಿಯವರೆಗೂ ಮುಂದುವರಿಸಬೇಕಂತೇಳಿ ನಮ್ಮ ರಾಜ್ಯ ನೌಕರ ಸಂಘದ ಅಧ್ಯಕ್ಷರ ಶ್ರೀ ಅಮೃತ್ ರಾಜ್ ಇವರು ಹೇಳಿದ ಪ್ರಕಾರ ನಾವು ಇದನ್ನ ಮುಂದುವರ್ಸ್ಕೊಂಡು ಇನ್ನು ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ.
Kranti Samachar, Dharwad.